ಜಾತಿ ಸಮೀಕ್ಷೆಯಲ್ಲಿ ಕುರುಬ ಎಂದೇ ನಮೂದಿಸಲು ಅಹಿಂದ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ ತಿಮ್ಮಪ್ಪ ಗೋನಾಳ್ ಕರೆ ನೀಡಿದ್ದಾರೆ. ರಾಜ್ಯದಲ್ಲಿ ನಡೆಯುತ್ತಿರುವ ಜಾತಿ ಸಮೀಕ್ಷೆಯ ಸಂದರ್ಭದಲ್ಲಿ ಕುರುಬ ಸಮುದಾಯದವರು ತಮ್ಮ ಜಾತಿ ವಿವರವನ್ನು ನೀಡುವಾಗ ಸ್ಪಷ್ಟವಾಗಿ ಕುರುಬ ಎಂದೇ ದಾಖಲಿಸಬೇಕು. ಅಹಿಂದ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ ತಿಮ್ಮಪ್ಪ ಗೋನಾಳ್ ಅವರು ಸಮುದಾಯದವರಿಗೆ ಮನವಿ ಮಾಡಿದ್ದಾರೆ. ಅವರು ನೀಡಿದ ಹೇಳಿಕೆಯಲ್ಲಿ ಜಾತಿ ಸಮೀಕ್ಷೆಯ ನಿಜ ಸ್ವರೂಪ ಹಾಗೂ ಭವಿಷ್ಯದ ಹಕ್ಕು ಅಧಿಕಾರಗಳ ಹಂಚಿಕೆ ಈ ದಾಖಲೆಗಳ ಮೇಲೆಯೇ ಅವಲಂಬಿತವಾಗಿರುತ್ತದೆ. ಆದ್ದರಿಂದ ಸಮುದಾಯದ ಪ್ರತಿಯೊಬ್ಬರೂ ಬೇರೆ ಬೇರೆ ಹೆಸರಿನಿಂದ ಬರೆಸದೆ ಕುಟುಂಬ ಎಂಬುದನ್ನು ಮಾತ್ರವೇ ನಮೂದಿಸಬೇಕು ಎಂದು ತಿಳಿಸಿದ್ದಾರೆ. ಇದೇ ವೇಳೆ ಸಮುದಾಯದ ಒಗ್ಗಟ್ಟು ಹಾಗೂ ಹಕ್ಕುಗಳನ್ನು ಬಲಪಡಿಸುವ ದೃಷ್ಟಿಯಿಂದ ಪ್ರತಿಯೊಬ್ಬರೂ ಜಾತಿ ಸಮೀಕ್ಷೆಯಲ್ಲಿ 100% ಭಾಗವಹಿಸಬೇಕೆಂದು ಹಿತವಚನ ನೀಡಿದ್ದಾರೆ. ಈ ಕುರಿತು ಸಮುದಾಯದ ಮುಖಂಡರು ಹಾಗೂ ಸಂಘಟನೆಗಳು ಸಹ ಜನಜಾಗೃತಿಯನ್ನು ಮೂಡಿಸಿ ಎಲ್ಲರೂ ಒಂದೇ ಧ್ವನಿಯಲ್ಲಿ ತಮ್ಮ ಜಾತಿಯನ್ನು ಕುರುಬ ಎಂದು ಬರೆಸುವಂತೆ ಅಹಿಂದ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ ತಿಮ್ಮಪ್ಪ ಗೋನಾಳ್ ಮನವಿ ಮಾಡಿದ್ದಾರೆ.
ಬಂದಾಗ ಅದನ್ನ ಮತ್ತೆ ಕುಲ್ಲಂಕುಷವಾಗಿ ನಾವು CM ಹತ್ರಕ್ಕೆ ಹೋದಾಗ ಇಡೀ ಸಮಾಜ ಸಂಘಟನೆಗಳು, ಏನು ಪದಾಧಿಕಾರಿಗಳು, ಚಿಂತಕರು ಮತ್ತೆ ನಮ್ಮ ಹಿರಿಯರು ಕಿರಿಯರು ಗಮನಕ್ಕೆ ತಗೊಂಡು ಹೋದಾಗ CM ಮತ್ತೆ ಅದರ ಕ್ಯಾಬಿನೆಟ್ ಮೂಲಕವಾಗಿ ನಮಗೆ ಮತ್ತೊಂದು ಅವಕಾಶವನ್ನು ಇಡೀ ರಾಜ್ಯ ಜನತೆಗೆ, ನಮಗೊಂದಲ್ಲ ಇಡೀ ರಾಜ್ಯ ಜನತೆಗೆ ಅವಕಾಶವನ್ನು ನೀಡಿದ್ದಾರೆ. ಆ ನೀಡಿದಂಥ ನಿಟ್ಟಿನಲ್ಲಿ ನಾವು ಇವತ್ತು ಈ ಏನು ನಾವು ಪ್ರೆಸ್ ಮುಖಾಂತರ ನಾವು ನಿಮ್ಗೆ ವಿಷಯ ತಿಳಿಸ್ಬೇಕಂತೇಳಿ ನಮ್ಮ ಹೋರಾಟ ಏನಿದೆ ಅಂದರೆ, ನಿಮ್ಮ ಒಂದು ಸೌಲಭ್ಯ, ಒಂದು ಎಜುಕೇಶನ್, ಒಂದು ನಮ್ಮ ಆರ್ಥಿಕ ಪರಿಸ್ಥಿತಿ, ಒಂದು ನಾವು ಇವತ್ತೇನಾದರೂ ಹಿಂದುಳಿದ ವರ್ಗದಂಗ ಸೇರ್ಕೊಂಡು ನಾವು ಹಿಂದೆ ಇದ್ರಾಲಿ ಯಾವತ್ತಿ ಮುಂದೆ ಬರಕ್ ಸಾಧ್ಯವಿಲ್ಲ. ಆ ಸಾಧ್ಯವಾಗಬೇಕಂದ್ರೆ ನೀವು ನಿಮ್ಮ ಊರು, ನಿಮ್ಮ ಗ್ರಾಮ, ನಿಮ್ಮ ನಗರ, ನಿಮ್ಮ ಓಣಿ ಏನೈತಿ ಅಲ್ಲಿ ನಮ್ಮಂತ ವಿದ್ಯಾವಂತರು ನಮ್ಮ ಹುಡುಗರು ಇವಾಗ ಬೇಕಾದಷ್ಟು ಮಂದಿ ಅಲ್ಪ ಸ್ವಲ್ಪ ವಿದ್ಯಾವಂತರು ಇದಾರ. ನಾವೆಲ್ಲ ಹಿಂದುಳಿದ ವರ್ಗನೇ. ನಮಗೆ ಬರಂತ 360 ಪಂಗಡದಲ್ಲಿ ಅದ್ರಾಗ ಒಂದು ಕುರುಬ ಜಾತಿ. ಆ ಕುರುಬ ಜಾತಿ ನಾನು ರಾಜ್ಯ ಅಹಿಂದ ಪ್ರಧಾನ ಕಾರ್ಯದರ್ಶಿ ಆಗಿ ನಾನು ಇಡೀ ರಾಜ್ಯಕ್ಕೆ ಕೂಡ ಸಂದೇಶ ಕೊಡ್ತಿದ್ದೀನಿ. ಎಲ್ಲ ಹಿಂದುಳಿದ ವರ್ಗದಲ್ಲಿ ಮುಸ್ಲಿಮ್ಸ್ ಆಗಿರ್ಬೋದು, ದಲಿತರ ಆಗಿರ್ಬೋದು, ಎಷ್ಟೇ ಆಗಿರ್ಬೋದು, ಪ್ರತಿಯೊಬ್ಬರು ಸಮಸ್ಯೆ ಕೂಡ ತಗೋಬೇಕು. ನಮ್ಮ ಏನು ಏಳಿಗೆ ಆಗಿ ಮುಂದೆ ನಮ್ಮ ಮಕ್ಕಳ ಜೀವನ ಆಗಲಿ, ನಮ್ಮ ಉದ್ಧಾರಕ್ಕಾಗಲಿ, ಇವತ್ತೇನು ನಮ್ಮಲ್ಲಿ ಎಜುಕೇಶನ್ ತೊಂದರೆ ಸಾಕಷ್ಟಿದೆ. ಮೇಲ್ವರ್ಗ ಬೇಕಾದಷ್ಟು ಟೀಕೆ ಟಿಪ್ಪಣಿಗಳು ಮಾಡಿದ್ರು ಕೂಡ ಸಿದ್ದರಾಮಯ್ಯರು ಅದರದ್ದೇ ಬೆದರದೆ ಅದನ್ನ ಮತ್ತೆ ನಮ್ಮ ಜನಗಳಿಗೆ ಅಹಿಂದ ಅಂತೇಳಿ ನಾವು ಅವತ್ತು ಆತ ಬಿಂಬಿಸಿದಂದ್ರನ್ನ ಅದ್ರ ಗಟ್ಟಿಯಾಗಿ ಗಟ್ಟಿ ನಿಲ್ಸ್ಕೊಂಡು ಅದನ್ನ ಸಾಮರ್ಥ್ಯವಾಗಿ ಇವತ್ತು ಈ ಕಡೆ ಚಾಲೆಂಜ್ ಆಗಿ ತಗೊಂಡು ಕ್ಯಾಬಿನೆಟ್ ಮಂಜೂರು ಮಾಡಿ ಇವತ್ತು ಮತ್ತೆ ಸಮೀಕ್ಷೆ ಕೊಟ್ಟಿರೋದ್ರೆ ನಮ್ಗೆ ದೊಡ್ಡ ಇದು ಹೇಳ್ಬೇಕಂದ್ರೆ ದೈವಗಿನ ದೊಡ್ಡ ಒಂದು ಅದೃಷ್ಟ ಅಂತ ನಾವು ಭಾವಿಸ್ಬೇಕು. ಆಮೇಲೆ ನಾವು ಕೊಡೋ ಸಂದೇಶ ಏನಂದ್ರೆ, ಇವತ್ತು ಕಲ್ತಿರೋಂಥ ನಾವೆಲ್ಲರೂ ಪದಾಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಅಲ್ಲ, ಉದ್ದೇಶವಾಗಿ ನಾವು ಇವತ್ತು ಸಮಾಜದ್ರಾಗ ಸಮಾಜ ನಿರ್ಮಾಣ ಆಗ್ಬೇಕಂದ್ರೆ, ಇಲ್ಲಿ ಆಗ್ತಿರೋ ನಮ್ಗೆ ಅನ್ಯಾಯಗಳನ್ನ ನಾವು ತೊಡ್ಕೋಬೇಕಂದ್ರೆ, ಇಲ್ಲಿ ಸಿಗಂತ ಸೌಲಭ್ಯಗಳು ನಮ್ಗೆ ಯಾಕೆ ಮಿಸ್ಗೈಡ್ ಆಗ್ತದವ, ನಮ್ಮನ್ನ ಎಲ್ಲಿ ದಾರಿ ತಪ್ಪಿಸ್ತದ್ರ, ನಾವು ಯಾಕೆ ದಾರಿ ತಪ್ಪು ಹೋಗ್ತದ್ರಿ ಅಂತಂದ್ರೆ ಇದ್ರ ವಿಷಯ ಇಷ್ಟೈತಿ. ನಾಳೆ ಜನಗಣಿತ ಮತ್ತೆ ಜನಗಳ ಸಮೀಕ್ಷೆಯನ್ನು ಕರ್ನಾಟಕ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು ಅದ್ಭುತವಾಗಿ ನಮಗೆ ಅವಕಾಶ ಮತ್ತೆ ನಮ್ಮ ಕೈಯಲ್ಲಿ ನೀಡಿದ್ದಾರೆ. ಅದನ್ನ ಯಾರು ಮಿಸ್ಗೈಡ್ ಮಾಡ್ಕೋಬಾರ್ದು, ಯಾರು ತಪ್ಪಿಸಬಾರ್ದು. ನಿಮ್ಮ ಕೆಲಸನ ಬದಿಗಿಟ್ಟು ಅವತ್ತು ಸಮೀಕ್ಷೆ ನಾಳೆಲಿಂದ ಸ್ಟಾರ್ಟ್ ಆಗ್ತೈತೆ, ಸೋಮವಾರಲಿಂದ. ನಾಳೆಲಿಂದ ಪ್ರತಿಯೊಬ್ಬರು ಮನ್ಯಾಗ ಯುವಕರು ಅದರ, ಬುದ್ಧಿವಂತರು ಅದರ, ವಿದ್ಯಾಶಾಲಿಗಳು ಅದರ, ಮತ್ತೆ ತಿಳಿಲಾರ್ದವ್ರು ಕೂಡ ಅದರ. ತಿಳಿಲಾರ್ದವ್ರಿಗೆ ವಿದ್ಯಾವಂತರು ತಿಳಿಸಿ ಅವ್ರಿಗೆ ಗಮನಕ್ಕೆ ತಗೊಂಡು ಆ ಊರ್ನಾಗ, ಆ ಗ್ರಾಮದ್ರಾಗ, ಆ ನಗರದಾಗ ಅಲ್ಲಿ ಏನು ಬರಂತ ನಮ್ಮ ವ್ಯವಸ್ಥೆ ಐತಿ. ನಮ್ಮ ಸಮಾಜದ ಬಂಧುಗಳಿಗೆ ನಾನು ಮನವಿ ಮಾಡೋದೇನಂದ್ರೆ, ನೀವು ಫಸ್ಟು ತಿಳಿಸ್ಬೇಕಾಗಿರೋದೇನು, ಕಾಲಮ್ನಾಗ ನಾವು ಬರೇ ಕುರುಬ ಅಂತೇಳಿ ಬರ್ಸ್ಬೇಕು. ಫಸ್ಟ್ನೇದಾಗಿ ನಮ್ಮ ಕುಲ ಕಸುಬು ಕುರಿಕಾಯ ಅಂತೇಳಿ ಬರ್ಸ್ಬೇಕು. ಆಮೇಲೆ ನಮ್ಮ ಉದ್ಯೋಗ ಆಗಲಿ, ನಮ್ಮ ವಿದ್ಯೆ ಆಗಲಿ, ಅದು ಏನು ಬರ್ತದೆ ಕಾಲಮ್ನಾಗ. ನೀವು ಇನ್ನೊಂದು ಗುರ್ತತೆ ಇಲ್ಲೋ, ನಾವು ದೊಡ್ಡದಾಗಿ ಡಮ್ಮ ಹೇಳ್ಕೊಂಡ್ರೆ ನಮ್ಗೇನೋ ರಾಜ್ಯ ಪ್ರಶಸ್ತಿ ಕೊಡ್ತಾರಂತ ಯಾರು ಭಾವಿಸ್ಬಾರ್ದು. ಇದರಲ್ಲಿ ನೀವು ಕೊಡಂತ ಮಾಹಿತಿ, ನಿಮ್ಗೆ ಕೊಡಂತ ಏನು ನೀವು ಹೇಳಂತ ಸಬ್ಜೆಕ್ಟ್ ಇರ್ತತಲ್ಲ, ಅದ್ರ ಪ್ರಕಾರ ಅವರು ಮೆನ್ಷನ್ ಮಾಡ್ತಾರ. ಆ ಮೆನ್ಷನ್ ಮಾಡೋ ಟೈಮ್ನಲ್ಲಿ ನೀವು ಒಂದು ಗಾಡಿ ಇದ್ರೆ 10 ಗಾಡಿ ಬರ್ಸ್ಬಿಟ್ರೆ ನಾನು ಸೌಕರ್ಯ ಆತ್ಮಿ. ನಮ್ಮಲ್ಲಿ ಧೀಮ ಐತಿ ಇದು, ನಮ್ಮ ಕುರುಬರದಲ್ಲಿ ಸಾಕಷ್ಟು ಧೀಮ ಐತಿ ಇದು. ನಾವು ಹಿಂಗ್ ಬರ್ಸಿದ್ರೆ ನಾವು ಊರ ದೊಡ್ಡ ರಾತ್ರಿನ CM ಬಂದ್ಬಿಡ್ತಾನೆ ನಮ್ಮ ಮನೆಗೆ ಅಂತ, ಆ ರೀತಿ ಇಲ್ಲ. ನೀವು ಬರ್ಸೋದು ಇವತ್ತು ನಿಮ್ಮ ಭವಿಷ್ಯ, ನಿಮ್ಮ ಭವಿಷ್ಯನ ರೂಪಿಸ್ಕೊಂಬಕ್ಕೆ ಇವತ್ತು ಈ ಸರ್ವೆ ನಡೀತೈತೆ. ಅದು ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ಕ್ಯಾಬಿನೆಟ್ ಅಲ್ಲಿ ಬೇಕಾದಷ್ಟು ಏನು ವಾದ ವಿವಾದಗಳಾದ್ರೂ ಕೂಡ ಅಂಜದೆ, ಜಗ್ಗದೆ, ಬಗ್ಗದೆ ಇವತ್ತು ನೇರವಾಗಿ ಮತ್ತೆ ನಮ್ಮ ಕೈಯಲ್ಲಿ ಅಧಿಕಾರ ಕೊಟ್ಟರ CM ಸಿದ್ದರಾಮಯ್ಯನವರು. ಏನು ಹೇಳ್ತಾರಲ್ಲ ಕುರುಬರಿಗೆ ಏನ್ ಮಾಡಿಲ್ಲ, ಅವ್ರು ಮಾಡ್ರೆ ಇತಿಹಾಸ ಜಗ್ಗೈತಿ, ಅದ್ರ ಬಗ್ಗೆ ನಾವೆಲ್ಲ ಮಾತಾಡಕ್ ಹೋಗಲ್ಲ. ನಾನು ಕೂಡ ಒಂದು ಅಹಿಂದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಇಡೀ ರಾಜ್ಯಕ್ಕೆ ಸಂದೇಶ ಕೊಡ್ತಾ ಇದೀನಿ. ಪ್ರತಿಯೊಂದು ನೀವು ಕುರುಬ ಅಂಬೋದು ಮೆನ್ಷನ್ ಮಾಡ್ಬೇಕು, ಕುರಿಕಾಯ, ನಾವು ಕುರುಬರು ಕುರಿಕಾಯ ಅದ್ರನ್ನ ನೀವು ಮೆನ್ಷನ್ ಮಾಡ್ಬೇಕು. ಕುರಿ ಆಗ್ಲಿ ಮ್ಯಾಕೆ ಆಗ್ಲಿ ಅದು ಮೆನ್ಷನ್ ಮಾಡ್ಬೇಕು. ಎರಡನೇದು ಬಂದು ಏನು ಅಲ್ಲಿ ಬಂದು ನಿಮಗೆ ಬೇಕಾದಷ್ಟು ಒಂದು ಆಫೀಸರ್ ಅವರು ಒಂದು ಸ್ಟ್ಯಾಂಡಿನಾಗ ಅವ್ರು ಏನ್ ಕೆಲಸ ಮಾಡೋಕ್ ಮಾಡ್ತಿರ್ತಾರ, ನೀವು ಹೇಳೋ ಮಾಹಿತಿ ಕರೆಕ್ಟ್ ಆಗಿರ್ಬೇಕು. ಅವ್ರು ಏನ್ ಡೈವರ್ಟ್ ಮಾಡ್ಲಿ, ಏನನ್ನ ಮಾಡ್ಲಿ, ನೀವು ಅದಕ್ಕೆ ಏನು ಅಂಜಕ್ ಹೋಗ್ಬೇಡ್ರಿ. ನಿಮ್ ಇರೋ ವಿಷಯ ಹೇಳ್ರಿ. 10 ಗಾಡಿ ಇದ್ದಿಲ್ಲ 10 ಗಾಡಿ ಅಂತ ಬರ್ಸಕ್ ಹೋಗ್ಬೇಡ್ರಿ. 10 ಗಾಡಿ ಇರಕಲ್ಲ ನಿಮ್ ತಗ, ಅದೊಂದು ಗಾಡಿ ಇರ್ತೈತೆ, ಒಂದು ಗಾಡಿ ಅಂತ ಬರ್ಸ್ರಿ. ಜಮೀನು ಸುಮ್ಮನೆ 2 ಎಕರೆ ಇದ್ದಾಗ 10 ಎಕರೆ ಅಂತ ಬರ್ಸಕ್ ಹೋಗ್ಬೇಡ್ರಿ. ನೀವು ಡೆವಲಪ್ಗೆ ಹೋಗಿ, ಬಿಲ್ಡಪ್ಗೆ ಹೋಗಿ, ನೀವು ಮುಂದೆ ನಮ್ಗೇನು ಹುಟ್ಟಿರಲ್ಲ ಮಕ್ಕಳು ಮರಿ ಮೊಮ್ಮಕ್ಕಳು ನೆಕ್ಸ್ಟ್ ಪೀಳಿಗೆಗೆ ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ. ನ್ಯಾಯ ದೊರಕಿಸ್ಕೊಡ್ರಿ. ಇವತ್ತು ಅತಿ ಅದ್ಭುತವಾದ ನಮ್ಗೆ ಅವಕಾಶ ಸಿಕ್ಕೈತಿ. ಈ ಸಿಕ್ಕಿರೋಂಥ ಅವಕಾಶನ ಉಪಯೋಗಿಸ್ಕರಿ. ಈಗ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ಇರೋ ವಿಚಾರನ ಕರೆಕ್ಟಾಗಿ ತಿಳ್ಕರ್ರಿ. ಇನ್ನು ನಿಮಗೆ ತಿಳಿದ್ರೆ ನಮ್ಮ ಎಜುಕೇಶನ್ ಹುಡ್ರದಾರ ಪ್ರತಿ ಊರಾಗ ಇವಾಗೇನು ಅಷ್ಟು ಅಲ್ಪ ಸ್ವಲ್ಪ ನಮ್ಮವರು ಓದ್ಯಾರ. ಆ ಓದಿರನ್ನ ಒಂದು ಪೇಪರ್ ಐತಿ, ಪೇಪರ್ ಮುಖಾಂತರ ಕಾಲಮ್ನಾಗ ನಾವ್ ಏನ್ ಬರಿಬೇಕು ಏನ್ ಬೇಡ ಇದೆಲ್ಲ ಐತಿ. ಆಮೇಲೆ 60 ಷರತ್ತುಗಳ ಇದಾವ. ಅದ್ರಾಗ ಜಾತಿ ಬರ್ತೆ, ಕುಲಕಸಬು ಬರ್ತೆ, ಇನ್ನೂ ಒಂದು ಇತ್ಯಾದಿ ಇತ್ಯಾದಿ ಇತ್ಯಾದಿಗಳು ಬರ್ತಾವ. ನೀವು ಇವತ್ತು ಕುರುಬ ಸಂಘದ ಕೂಡನಿ ಒಂದು ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿ ಮೋಹನ್ ಅವರು ಕೂಡ ಸಾಕಷ್ಟು ಹೋರಾಟ ಮಾಡ್ತಿದಾರ. ಈ ವಿಷಯನ ಗಮನಕ್ಕೆ ತಗೊಂಡು ಹೋಗ್ಬೇಕು. ಇವತ್ತು ಅವರು ಕರೆ ಮೇಲೆ ನಾವು ಹೂಗೊಟ್ಟಿ ಇಲ್ಲಿ ಬಂದು ಇವತ್ತು ಪ್ರೆಸ್ ಮೀಟ್ ಮಾಡ್ತಿದ್ರಿ. ಯಾಕೆ ಮಾಡ್ತಿದ್ರಿ ಅಂದ್ರೆ, ನಾನು ಕೂಡ ಅಹಿಂದ ಏನು ಒಂದು ಪ್ರಧಾನ ಕಾರ್ಯದರ್ಶಿಯಾಗಿ ರಾಜ್ಯ ಮಟ್ಟದಲ್ಲಿ ಇವತ್ತು ನಾವು ಕೂಡ ಇದು ನಮ್ಮ ಜವಾಬ್ದಾರಿ ಆಗಿದೆ. ಹಿಂದುಳಿದ ವರ್ಗ 36 ಪಂಗಡಗಳಲ್ಲಿ ಇವತ್ತು ಆಗ್ತಿರೋ ಅನ್ಯಾಯನ ಎದುರಿಸಂತ ಶಕ್ತಿ ನಮ್ಮಲ್ಲಿ ದೇವ್ರು ಕೊಟ್ಟಿಲ್ಲ. ಇವತ್ತು ಸಿದ್ದರಾಮಯ್ಯ ದಯಲಿಂದ ನಮಗೆ ಈ ಅವಕಾಶ ಒದಗಿಕೊಟ್ಟಾರ. ದಯವಿಟ್ಟು ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ, ಎಲ್ಲಾರು ಫಸ್ಟ್ ಇದಕ್ಕೆ ಪ್ರೇರಣೆ ಕೊಡ್ರಿ, ಇದ್ರ ಪ್ರಕಾರ ಫಾಲೋ ಆಗ್ರಿ. ನಿಮ್ಮ ಮನೆಯಲ್ಲಿ ಯಾವುದೇ ಕೆಲಸ ಇರಲಿ ಬದಿಗಿಟ್ಟು ಫಸ್ಟ್ ನೀವು ಲೀಸ್ಟನ್ನು ಕರೆಕ್ಟಾಗಿ ಕೊಟ್ಟು ಸರ್ಕಾರಕ್ಕೆ ಕಳಿಸ್ಬೇಕಂಬುದು ತಮ್ಮಲ್ಲಿ ವಿನಂತಿ. ನಾನು ಎಂ ತಿಮ್ಮಪ್ಪ ಗೋನಾಳ್.